Hi friends, rooftop solar ನಿಮ್ಮ ಮನೆಯ ಮೇಲೆ ಇವಾಗ ಹೊಸದಾಗಿ ಈ ಥರ ಒಂದು ಸ್ಕೀಮ್ ಬಂದಿದೆ ಕೇಂದ್ರ ಸರ್ಕಾರದಿಂದ. ಮನೆಯ ಮೇಲೆ ಸೌರ ಫಲಕಗಳು ಹಾಕ್ಸ್ಕೊಂಡು ನಮ್ಮ ಮನೆಗೆ ಎಷ್ಟು ಕರೆಂಟ್ ಬೇಕೋ ಅಷ್ಟನ್ನು ನಾವೇ ಉತ್ಪಾದನೆ ಮಾಡಿಕೊಂಡು ಮತ್ತು ಆದಾಯವನ್ನು ಗಳಿಸುವಂತಹ ಇದು ಹೊಸ ಸ್ಕೀಮ್ ಆಗಿದೆ. ನಾವು ಈ ಥರ ಎಲ್ಲ ಮನೆ ಎಲ್ಲ ಎಲ್ಲ ಒಂದು 20-25 ಮನೆ ಮೇಲೆ ಈ ಥರ ಸೌರ ಫಲಕಗಳು ಹಾಕಿದ್ದೀವಿ. ಎಲ್ಲ ಕಡೆಯನ್ನು ಒಂದು ವರ್ಷ, ಒಂದೂವರೆ ವರ್ಷದಿಂದ ಈ ಸ್ಕೀಮ್ ಅನ್ನೋದು ಜಾರಿಯಾಗಿದೆ. ನಾವು ಒಂದೂವರೆ ವರ್ಷದಿಂದ ಎಲ್ಲ ಕಡೆಯೂ ಇನ್ಸ್ಟಾಲೇಷನ್ ಮಾಡಿದ್ವಿ. ಎಲ್ಲ ಕಡೆಯೂ ಚೆನ್ನಾಗಿ ವರ್ಕ್ ಆಗ್ತಾಯಿದೆ. ಈ ಥರ ಮನೆಯ ಮೇಲೆ ಖಾಲಿ ಜಾಗ ಇದ್ದರೆ ಸಾಕು, ನಾವು ಇನ್ಸ್ಟಾಲೇಷನ್ ಮಾಡಿಸ್ಕೋಬೋದು. ಮನೆಗೆ ಎಷ್ಟು ಲೋಡ್ ತೊಗೊಳ್ತೀವೋ ಅದರ ಆಧಾರದ ಮೇಲೆ, ಕರೆಂಟ್ ಬಿಲ್ ಆಧಾರದ ಮೇಲೆ ನಾವು ಅಷ್ಟು ಕಿಲೋವ್ಯಾಟನ್ನು ನಾವು ಇನ್ಸ್ಟಾಲೇಷನ್ ಮಾಡಿಸ್ಕೋಬೋದು. ಈಗ ನಿಮ್ಮ ಮನೆಗೆ 2 kilowatt, 3 kilowatt, 4 kilowatt, 5 ಕಿಲೋವ್ಯಾಟ್ವರೆಗೂ ಹಾಕ್ಸ್ಕೊಂಡಿರ್ತೀರ, 10 ಕಿಲೋವ್ಯಾಟ್ ಹಾಕ್ಸ್ಕೊತೀರ. ಎಲ್ಲದಕ್ಕೂ ನಾವು ಸೌರ ವಿದ್ಯುತ್ತನ್ನು ಉತ್ಪಾದನೆ ಮಾಡಿಕೊಂಡು ನಮ್ಮ ಮನೆಗೆ ಕರೆಂಟ್ ವಿದ್ಯುತ್ ಕರೆಂಟ್ ಯೂಸ್ ಎಷ್ಟು ಬೇಕು ಯೂಸ್ ಮಾಡ್ಕೊಂಡು ಮಿಕ್ಕಿದ್ದನ್ನು ನಾವು ಆದಾಯ ಕೂಡ ಗಳಿಸ್ಬೋದು. ಅದು ಹೆಂಗಂದರೆ, ನಾವು ಸೇಲ್ ಮಾಡ್ದಂಗೆ ನಮ್ಗೆ ಎಷ್ಟು ಕರೆಂಟ್ ಬೇಕು ಅಷ್ಟು ಯೂಸ್ ಮಾಡಿದಾಗ ಮಿಕ್ಕಿದ ಕರೆಂಟು ಲೈನ್ ಟ್ಯಾಪ್ ಆಗುತ್ತೆ. ಅದರಲ್ಲಿ ನಮಗೆ ಇಷ್ಟು ಅಮೌಂಟು ಅಂತ ಕೂಡ ಬರುತ್ತೆ. ಪರ್ ಯೂನಿಟ್ಗೆ ಇಷ್ಟು ಅಮೌಂಟ್ ಅಂತ ಕೇಂದ್ರ ಸರ್ಕಾರ ನಮ್ಗೆ ಕೊಡುತ್ತೆ. ಅದು ಎಷ್ಟು ವಿದ್ಯುತ್ತು ನಾವು ಎಕ್ಸ್ಪೋರ್ಟ್ ಮಾಡ್ತೀವೋ ಅಷ್ಟು ಅಮೌಂಟು ನಮಗೆ ಬರ್ತಾಯಿರುತ್ತೆ. ನಮ್ಮ ಕರೆಂಟ್ ಬಿಲ್ಲು ಫುಲ್ ಝೀರೋ ಮಾಡ್ಕೋಬೋದು. ಕರೆಂಟ್ ಬಿಲ್ ಅನ್ನೋದು ಕಟ್ಟೋಷ್ಟು ಇರೋದಿಲ್ಲ. ಈಗ ಕರೆಂಟ್ ಬಿಲ್ಲು, ವಿದ್ಯುತ್ ಪ್ರತಿದಿನ ವಿದ್ಯುತ್ ಶುಲ್ಕ ದಿನೇ ದಿನ ರೈಸ್ ಆಗ್ತಾ ಇರೋದ್ರಿಂದ ಈ ಥರ ಒಂದು ಯೋಜನೆ ನಾವು ಹಾಕ್ಸ್ಕೊಂಡ್ರೆ ನಮ್ಗೆ ಯಾವುದೇ ಥರ ವಿದ್ಯುತ್ ಶುಲ್ಕನೂ ಬರೋಲ್ಲ, ಕರೆಂಟ್ ಬಿಲ್ಲು ಬರೋಲ್ಲ. 25 ವರ್ಷಗಳ ಕಾಲ ಈ ಸ್ಕೀಮ್ ಇರುತ್ತೆ. 25 ವರ್ಷಗಳ ಕಾಲ ನಾವು ಈ ವಿದ್ಯುತ್ ಬಿಲ್ ಅನ್ನೋದೇ ಕಟ್ಟೋದಿಲ್ಲ ಮತ್ತು ಆದಾಯನೂ ಗಳಿಸ್ಬೋದು. ಆಲ್ರೆಡಿ ನಾವು ಒಂದೂವರೆ ವರ್ಷದಿಂದ ಈ ಎಲ್ಲ ಕಡೆಯೂ ಇನ್ಸ್ಟಾಲೇಷನ್ ಮಾಡಿದ್ವಿ. ಚೆನ್ನಾಗಿ ಸಕ್ಸಸ್ಫುಲ್ ರನ್ ಆಗಿದೆ. ನಿಮ್ಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ. ಹೆಚ್ಚಿನ.